ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 8ನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ, ಇದರಲ್ಲಿ ಮೊದಲನೇ ನೋಡ್ತಾ ಇದ್ದೀವಿ ಮೊದಲನೇ ಒಂದು ಪಾಠ ಆಗಿರ್ತಕ್ಕಂತಹ ಇಲ್ಲಿ ನೋಡ್ತಾ ಮೊದಲನೇ ಗದ್ಯ, ಗದ್ಯ ಭಾಗ 1, ಮಗ್ಗದ ಸಾಹೇಬ. ಮಗ್ಗದ ಸಾಹೇಬ ಇದನ್ನು ಯಾರು ಬರೆದಿದ್ದಾರೆ ನೋಡಿದರೆ ಬಾಗಲೋಡಿ ದೇವರಾಯ ಬರೆದಿದ್ದಾರೆ. ಬಾಗಲೋಡಿ ದೇವರಾಯರು ಇಲ್ಲಿ ಕಾಣ್ತಾ ಇದೆ ಅವ್ರ ಚಿತ್ರ. Okay right. ಹಾಗಾದರೆ 8ನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂಥ ಪದ್ಯಗಳ ಪ್ರಶ್ನೋತ್ತರಗಳು ಬೇಕಾ? ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋ ನೋಡ್ಬೋದು. ಅದೇ ಚೆನ್ನಾಗಿ ಈ ಒಂದು ತರಗತಿಯೊಳಗೆ ಏನು ತಿಳಿತಾ ಇದೀವಿ ಅಂದ್ರೆ ಈ ಒಂದು ಮಗ್ಗದ ಸಾಹೇಬ ಗದ್ಯದಲ್ಲಿರ್ತಕ್ಕಂತಹ ಈ ಅಭ್ಯಾಸ ಇದೆಯಲ್ಲ, ಅಭ್ಯಾಸದಲ್ಲಿರ್ತಕ್ಕಂತಹ ಆ ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಇವನ್ನೆಲ್ಲ ಪ್ರಶ್ನೋತ್ತರಗಳು ನಾವು ನೋಡ್ತೋಣ. ಹಾಗೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದೊಂದಾಗಿ ನೋಡ್ತಗೊಂಡ್ವಾ. ರೈಟ್, ಯಾವ ರೀತಿಯಾಗಿ ನೋಟ್ಸ್ ಬರೀಬೇಕು ಅಂತಕ್ಕಂಥದ್ದು ನಾನು ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಇಲ್ಲಿ ನೋಡಿ, ಮೊದಲನೇ ಗದ್ಯ 1 ಅಂತಕ್ಕಂಥದ್ದು ಮಗ್ಗದ ಸಾಹೇಬ. ಪಾಠದ ಶೀರ್ಷಿಕೆಯನ್ನ ದಪ್ಪನ ಅಕ್ಷರದಲ್ಲಿ ಅಂಡರ್ಲೈನ್ ಮಾಡಿ. ಯಾವ ದಿನಾಂಕ ಈ ಒಂದು ಗದ್ಯ ಬರಿತಾ ಇರ್ತಾರೆ ಅಲ್ಲಿ ಡೇಟನ್ನ, ದಿನಾಂಕವನ್ನ ಮೆನ್ಷನ್ ಮಾಡಿ, ಡೇಟನ್ನು ಮೆನ್ಷನ್ ಮಾಡಿ. ಅದಾದ ನಂತರ ಈ ಒಂದು ಗದ್ಯವನ್ನು ಯಾರು ಬರೆದಾರೆ ಅಂತಕ್ಕಂಥದ್ದು ಕೃತಿಕಾರರ ಪರಿಚಯ ಮೊದಲು ನೋಡಬೇಕು. ಓಕೆ, ಇಲ್ಲಿ ನೋಡಿದರೆ ಕೃತಿಕಾರರ ಪರಿಚಯ ನೋಡ್ತಾ ಹೋಗೋಣ. ಮೊದಲೇನು ಕವಿ ಬಾಗಲೋಡಿ ದೇವರಾಯ ಅಂತಕ್ಕಂಥದ್ದು. ಈ ಚಿತ್ರ ಕಾಣ್ತಾ ಇದೆಯಾ? ಅವರೇ. ಜನನ 27 ಫೆಬ್ರವರಿ 1927 ಅಂತಕ್ಕಂಥದ್ದು. ಜನ್ಮಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಬಾಗಲೋಡಿ ಅಂತಕ್ಕಂಥದ್ದು. ಅದಾನಂತರ ನೋಡಿ, ವೃತ್ತಿ, ಏನ್ ವೃತ್ತಿ ಮಾಡ್ತಾ ಇದ್ರು? ಪ್ರಾಧ್ಯಾಪಕರಾಗಿದ್ರು, IAS ಅಧಿಕಾರಿಯಾಗಿದ್ರು ಇವರು ಅಂತಕ್ಕಂಥದ್ದು. ಯಾವ ದೇಶಗಳಿಗೆ ರಾಯಭಾರಿಯಾಗಿ ಕೆಲಸ ಮಾಡಿದ್ದಾರೆ? ಯಾವ್ಯಾವ ದೇಶಗಳಿಗೆ ಅಂದ್ರೆ Italy, Nepal, Nigeria, Philippines, New Zealand, Bulgaria ಈ ಒಂದು ದೇಶಗಳಿಗೆ ರಾಯಭಾರಿ. ಇವರು ಕಥಾ ಸಂಗ್ರಹಗಳು ನೋಡಿದ್ದಾರೆ. ಹುಚ್ಚ ಮುನಿಸೀಫ ಮತ್ತು ಇತರ ಕಥೆಗಳು, ಆರಾಧನಾ, ರುದ್ರಪ್ಪನ ರೌದ್ರ ಮತ್ತು ಇತರ ಕಥೆಗಳು, ಒಟ್ಟು 26 ಕಥೆಗಳನ್ನು ಬರೆದಿದ್ದಾರೆ ಅಂತಕ್ಕಂಥದ್ದು. ಓಕೆ, ಅಂತ ನೋಡಿ, ನಿಧನ 1985ರಲ್ಲಿ ಇವರು ನಿಧನ ಹೊಂದಿದ್ರು. ಮಗ್ಗದ ಸಾಹೇಬ ಆಯ್ಕೆ ಯಾವುದರಿಂದ ಆಯ್ಕೆ ಮಾಡಲಾಗಿದೆ ಅಂದ್ರೆ ಇನ್ನ ಬಾಗಲೋಡಿ ದೇವರಾಯರ ಸಮಗ್ರ ಕಥೆಗಳು ಎಂಬ ಕಥಾ ಸಂಕಲನದಿಂದ ಆಯ್ಕೆ ಮಾಡಲಾಗಿದೆ. ಯಾವ ಪುಟ ಅಂದ್ರೆ ಪುಟ 185 89 ಪುಟದಿಂದ ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ಈ ರೀತಿಯಾಗಿ ಕವಿ ಪರಿಚಯ ಬರ್ರಿ ಅಂತ ನೋಡ್ತೋಣ ಮಕ್ಕಳೇ. ಇಲ್ಲಿ ಅಭ್ಯಾಸ ಕೊಟ್ಟಿದ್ದಾರಲ್ಲ, ಆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ 3 2 ಟೋಟಲ್ 5 ಪ್ರಶ್ನೆ ಉತ್ತರ ಕೊಟ್ಟಿದ್ದಾರೆ, ನೋಡ್ತೋಣ. ಮೊದಲು ನೋಡಿ ಅಭ್ಯಾಸ ಅಂತ ಬರ್ರಿ. ಆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಿದೆ, ಹೌದಾ? ಹಾಗಾದ್ರೆ ಮೊದಲನೇ ಪ್ರಶ್ನೆ, ರಹೀಮ ಮಗ್ಗವನ್ನು ಮುಟ್ಟದೆ ಎಷ್ಟು ವರ್ಷಗಳಾಗಿತ್ತು? ಎಷ್ಟು ವರ್ಷ ಆಯಿತು ಅಂದ್ರೆ ಏನ ಉತ್ತರ, ರಹೀಮ ಮಗ್ಗವನ್ನು ಮುಟ್ಟದೆ 20 ವರ್ಷಕ್ಕೂ ಹೆಚ್ಚಾಗಿತ್ತು ಅಂತಕ್ಕಂಥದ್ದು. ಓಕೆ, ಎರಡನೇದು, ಹುಸೇನ್ ಸಾಹೇಬರ ಮನೆತನದವರಿಗೆ ದೇವಾಲಯದಲ್ಲಿದ್ದ ಹಕ್ಕು ಯಾವುದು ಅಂದ್ರೆ ಏನ ಉತ್ತರ, ಹುಸೇನ್ ಸಾಹೇಬರ ಮನೆತನದವರಿಗೆ ರಥೋತ್ಸವದ ಸಮಯದಲ್ಲಿ ಎಲ್ಲರಿಗಿಂತ ಮುಂದಾಗಿ ಪ್ರಸಾದ ಪಡೆಯುವ ಹಕ್ಕಿತ್ತು ಅಂತಕ್ಕಂಥದ್ದು. Okay right. ಮೂರನೇ ಪ್ರಶ್ನೆ ನೋಡಿ, ಅಬ್ದುಲ್ ರಹೀಮರ ಹಠವೇನು? ಏನು ಹಠ ಹೊಂದಿದ್ರು ಅಂದ್ರೆ ಉತ್ತರ, ಅಬ್ದುಲ್ ರಹೀಮನು ತನ್ನ 3 ಗಂಡು ಮಕ್ಕಳಿಗೆ ಒಂದಿಷ್ಟಾದರೂ ವಿದ್ಯಾಭ್ಯಾಸ ಕೊಡಿಸಿ ಸರ್ಕಾರಿ ನೌಕರನ್ನಾಗಿ ಮಾಡಬೇಕೆಂಬುದು ಹಠವನ್ನು ಹೊಂದಿದ್ರು. ಅವ್ರನ್ನ 3 ಮಕ್ಕಳಿಗೆ ಸರ್ಕಾರಿ ನೌಕರನಾಗಿ ಮಾಡ್ಬೇಕಂತ ಹಠ ಹೊಂದಿದ್ರು ಅವರು. ಓಕೆನಾ? ನಾಲ್ಕನೇ ನೋಡಿ, ತಂದೆಯ ಆಸೆಯನ್ನು ಮೊದಲೆರಡು ಮಕ್ಕಳು ನೆರವೇರಿಸಿದ ಬಗೆ ಹೇಗೆ, ಹೆಂಗೆ ನೆರವೇರಿಸಿದ್ರು ಅಂದ್ರೆಗಿನ ಉತ್ತರ, ತಂದೆಯ ಆಸೆಯಂತೆ ಮೊದಲ ಮಗ ಸರ್ಕಾರಿ ಕಚೇರಿಯಲ್ಲಿ ಗುಮಾಸ್ತನಾಗಿ, ಎರಡನೇ ಮಗ ಪೋಸ್ಟ್ ಮಾಸ್ಟರ್ ಆಗಿ ತಂದೆಯ ಆಸೆ ನೆರವೇರಿಸಿದ್ರು ಅಂತಕ್ಕಂಥದ್ದು. ಓಕೆ, ಐದನೇ ನೋಡಿ, ರಹೀಮ ಮಗನನ್ನು ಶಾಲೆಯಿಂದ ಬಿಡಿಸಿದ್ದೇಕೆ? ಯಾಕೆ ಬಿಡಿಸಿದ ಶಾಲೆಯಿಂದ ಅಂದ್ರೆಗಿನ ಉತ್ತರ, ರಹೀಮ ತನ್ನ ಮಗನಿಗೆ ಮಗ್ಗದ ಬಗೆಗೆ ಇದ್ದ ಹುಚ್ಚನ್ನು ಬಿಡಿಸಲು ಮಗನನ್ನು ಶಾಲೆಯಿಂದ ಬಿಡಿಸಿದ. ಅವನು ಹುಚ್ಚಿತ್ತು ಮಗ್ಗದ ಬಗ್ಗೆ, ಆದ ಕಾರಣ ಶಾಲೆ ಬಿಡಿಸಿಬಿಟ್ಟ. ಶಾಲೆಯೊಳಗೆ ಕಳಿಸ್ತಾ ಇದ್ರು, ಬಿಡಿಸಿಬಿಟ್ಟ. ಬಿಡಿಸಿದ್ರೆ ಬಿಡ್ತಾನೆ ಅನ್ನೋ ಒಂದು ಆಸೆ ಅವನಲ್ಲಿತ್ತು. ಓಕೆನಾ? ಮುಂದೆನೇ ನೋಡ್ತಾ ಹೋಗೋಣ. ಈಗ ಒಂದು ವಾಕ್ಯ ಆಯ್ತಲ್ಲ, ಇಲ್ಲಿ ನೋಡಿ, ಆ ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂದರೆ ಇದು ನೋಡ್ತಾ ಹೋಗೋಣವಾ 5 ಪ್ರಶ್ನೆಗಳಿಗೆ. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ಓಕೆನಾ? ಮೊದಲು ನೋಡಿ, ಹುಸೇನ್ ಸಾಹೇಬರ ವ್ಯಕ್ತಿತ್ವವನ್ನು ವಿವರಿಸಿ. ಎಂಥ ವ್ಯಕ್ತಿತ್ವ ಹೊಂದಿದ್ರು ನೋಡಿದರೆ ಉತ್ತರ, ಹುಸೇನ್ ಸಾಹೇಬರು ಜನಪ್ರಿಯ ಹಾಗೂ ಧನವಂತ ವ್ಯಕ್ತಿಯಾಗಿದ್ರು. ಇವರು ಮಸೀದಿ ಮಾತ್ರವಲ್ಲ ದೇವಸ್ಥಾನವನ್ನು ಕಟ್ಟಿಸಿದ್ರು. ಮಸೀದಿ ದೇವಸ್ಥಾನ ಎರಡು ಕಟ್ಟಿಸಿದ್ರು. ಇಂದಿಗೂ ಈ ದೇವಸ್ಥಾನದಲ್ಲಿ ರಥೋತ್ಸವದ ಸಮಯದಲ್ಲಿ ಅವರ ಮನೆತನದ ಹಿರಿಯ ಪ್ರತಿನಿಧಿಗೆ ಎಲ್ಲರಿಗಿಂತಲೂ ಮುಂದಾಗಿ ಪ್ರಸಾದವನ್ನು ಪಡೆಯುವ ಹಕ್ಕನ್ನು ಹೊಂದಿದ್ದಾರೆ ಅಂತಕ್ಕಂಥದ್ದು. ಓಕೆನಾ? ಎರಡನೇ ನೋಡಿ, ಲೇಖಕರ ಹುಟ್ಟೂರಿನಲ್ಲಿದ್ದ ಮುಸ್ಲಿಂ ಧಾರ್ಮಿಕ ಉತ್ಸವದ ಸಂಪ್ರದಾಯವೇನು? ಏನಿತ್ತು ಅವ್ರ ಲೇಖಕ ಊರಿನೊಳಗೆ ಸಂಪ್ರದಾಯ ಏನಿತ್ತು ಅಂದ್ರೆ ಏನ? ಎರಡನೇದು ಉತ್ತರ ನೋಡಿ, ಲೇಖಕರ ಹುಟ್ಟೂರಿನಲ್ಲಿ ಒಂದು ಪವಿತ್ರ ಸ್ಥಾನವಿದೆ. ಅಲ್ಲಿ ಉರ್ಸ್ ಎಂಬ ಮುಸಲ್ಮಾನರ ಧಾರ್ಮಿಕ ಉತ್ಸವದ ಕಾಲದಲ್ಲಿ ಲೇಖಕರ ಮನೆತನದ ಒಬ್ಬ ಪ್ರತಿನಿಧಿ ಇದ್ದೇ ಇರಬೇಕು ಎಂಬ ಸಂಪ್ರದಾಯವಿತ್ತು ಅಂತಕ್ಕಂಥದ್ದು. ಓಕೆ, ಆನಂತರ ಮುಂದೆ ನೋಡಿ, ಮಿಠಾಯಿ. ಮೂರನೇ ನೋಡಿ, ಮಿಠಾಯಿ ಕೊಟ್ಟಿದ್ದಕ್ಕೆ ಅತಿಥಿಗಳ ಆಕ್ಷೇಪವೇನು? ಏನು ಆಕ್ಷೇಪ ಹೊಂದಿದ್ರು ಅಂದ್ರೆ ಉತ್ತರ ನೋಡಿ, ಲೇಖಕರ ತಾಯಿಗೆ ಒಮ್ಮೆ ಅನಾರೋಗ್ಯದ ಕಾರಣ ಏನನ್ನೂ ಮಾಡಲಾಗಲಿಲ್ಲ. ಆದ್ದರಿಂದ ಅಂಗಡಿಯಿಂದ ಮಿಠಾಯಿಗಳನ್ನು ತಂದು ಕೊಟ್ಟಿದ್ರು. ಆಗ ಅತಿಥಿಗಳು ತಮ್ಮ ಮನೆಯಿಂದ ಒಂದು ಬೆಲ್ಲದ ಚೂರು ಅಥವಾ ಕಲ್ಲು ಸಕ್ಕರೆಯ ಹರಳನ್ನು ಕೊಟ್ಟರೂ ಸಾಕಾಗುತ್ತಿತ್ತು. ಅದನ್ನೇ ಪ್ರಸಾದವೆಂದು ಸ್ವೀಕರಿಸುತ್ತಿದ್ದೆವು. ತಲೆ ತಲಾಂತರದಿಂದ ಬಂದ ಹಳೆಯ ಸಂಪ್ರದಾಯವನ್ನು ಬಿಟ್ಟು ಅಂಗಡಿಯಿಂದ ತಂದ ಮಿಠಾಯಿ ಕೊಡುವುದು ಸರಿಯೇ ಎಂದು ಅತಿಥಿಗಳ ಆಕ್ಷೇಪಿಸಿದರು ಅಂತಕ್ಕಂಥದ್ದು. ಮುಂದೆ ನೋಡ್ತೋಣ. ನಾಲ್ಕನೇ ನೋಡಿ, ಕರೀಮನಿಗೆ ಶಾಲೆಯಲ್ಲಿ ಮಗ್ಗ ಕಲಿತುದರಿಂದ ಆದ ಪ್ರಯೋಜನವೇನು? ಏನ್ ಪ್ರಯೋಜನ ಆಯಿತು ಶಾಲೆಯಲ್ಲಿ ಕಲಿತದಿಂದ ಅಂದ್ರೆ? ಉತ್ತರ, ಕರೀಮನು ಶಾಲೆಯಲ್ಲಿ ಮಗ್ಗವನ್ನು ಬಹುಬೇಗನೆ ಕಲಿತು ಮಗ್ಗದಲ್ಲಿ ಒಂದು ಪರಿವರ್ತನೆಯನ್ನು ತನ್ನದೇ ಬುದ್ಧಿವಂತಿಕೆ ಹಾಗೂ ಕೌಶಲ್ಯದಿಂದ ಮಾಡಿಬಿಟ್ಟಿದ್ದ.
ಅದನ್ನು ಶಂಕರಪ್ಪ ಅವರು ಸ್ವಾಭಾವಿಕವಾಗಿಯೇ ಪ್ರಶಂಸೆ ಮಾಡಿ ಮೇಲಾಧಿಕಾರಿಗಳಿಗೆ ವರದಿ ಮಾಡಿದರು. ಅದರ ಫಲಸ್ವರೂಪವಾಗಿ ಸರ್ಕಾರದಿಂದ ಹುಡುಗ ಕರೀಮನಿಗೆ ಒಂದು ಬೆಳ್ಳಿಯ ಪದಕವೂ 100 ರೂಪಾಯಿಯ ಬಹುಮಾನವೂ ಬಂದು ಬಿಟ್ಟವು. ಇದರಿಂದ ಕರೀಮನ ಉತ್ಸಾಹ ಆಕಾಶಕ್ಕೇರಿತು ಅಂತಕ್ಕಂಥದ್ದು. ಓಕೆ, ನೋಡಿ, ಐದನೇದು, ಶಾಲಾ ವಾರ್ಷಿಕೋತ್ಸವದಂದು ಕರೀಮ ಮಾಡಿದ ಕೆಲಸವೇನು, ಏನ್ ಕೆಲಸ ಮಾಡಿದ ಅಂತ ನೋಡಿದಾಗ ಉತ್ತರ, ಶಾಲಾ ವಾರ್ಷಿಕೋತ್ಸವ ಸಮಾರೋಪದಲ್ಲಿ ಹಳೆಯ ವಿದ್ಯಾರ್ಥಿಗಳ ಒಂದು ನಾಟಕವಿತ್ತು. ಅದರಲ್ಲಿ ಕರೀಮನು ಸ್ತ್ರೀ ಪಾತ್ರವನ್ನು ನಿರ್ವಹಿಸಿದ್ದರಿಂದ ತನ್ನ ತಾಯಿಯಿಂದ ಗೌಪ್ಯವಾಗಿ ಹಳೆಯ ಕಾಲದ ಚಿನ್ನದ ಸರವನ್ನು ಅಲಂಕಾರಕ್ಕೆಂದು ಎರವಲು ಪಡೆದು ನಾಟಕ ಮುಗಿದ ನಂತರ ಹಿಂದಿರುಗಿಸದೆ ಎಲ್ಲೋ ಮಾಯವಾಗಿ ಹೋಗಿದ್ದನು ಅಂತಕ್ಕಂಥದ್ದು. ಓಕೆನಾ, ಮುಂದೆ ನೋಡ್ತೋಣ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಆಯ್ತಲ್ಲ, ಇದು ನೋಡಿ, ಈ ಕೊಟ್ಟಿರುವ ಪ್ರಶ್ನೆಗಳಿಗೆ 4-5 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಇದು 4-5 ವಾಕ್ಯಗಳು ನೋಡ್ತೋಣ. ಓಕೆ, ಇಲ್ಲಿ ನೋಡಿ, ಈ ಕೊಟ್ಟಿರುವ ಪ್ರಶ್ನೆಗೆ 4-5 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಬರ್ರಿ. ಅಂದ್ರೆ ಒಂದನೇದು, ನವೀನ ಶಿಕ್ಷಣದ ವೈಶಿಷ್ಟ್ಯಗಳೇನು ನೋಡಿದಾಗ ಒಂದೊಂದಾಗಿ ನೋಡ್ತೋಣ. ಉತ್ತರ, ಮಹಾತ್ಮ ಗಾಂಧಿ ಪ್ರೇರಣೆಯಿಂದ ಕೆಲವು ಶಾಲೆಗಳಲ್ಲಿ ನವೀನ ಶಿಕ್ಷಣವು ಪ್ರಾರಂಭವಾಯಿತು. ಈ ಶಿಕ್ಷಣ ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಹಲವು ತರಹದ ಔದ್ಯೋಗಿಕ ಶಿಕ್ಷಣವನ್ನು ಕೊಡುವುದು, ಅವರಿಗೆ ಹಸ್ತಕೌಶಲ್ಯವನ್ನು, ದೇಹಶ್ರಮವನ್ನು, ಗೌರವ ಭಾವವನ್ನು ಉಂಟು ಮಾಡುವುದು ಒಂದು ಭಾಗವಾಗಿತ್ತು. ಕೆಲವರಿಗೆ ಬಡಗಿಯ ಕೆಲಸ, ಕೆಲವರಿಗೆ ಬೆತ್ತದ ಕುರ್ಚಿ ಕೆಲಸ ಇತ್ಯಾದಿ ಸಾಮಗ್ರಿಗಳನ್ನು ಮಾಡುವ ಕೆಲಸ, ಕೆಲವರಿಗೆ ಕೃಷಿ, ಕೆಲವರಿಗೆ ಮಗ್ಗದ ಕೆಲಸವನ್ನು ಕಲಿಸಿ ಸ್ವಾವಲಂಬಿಗಳನ್ನಾಗಿ ರೂಪಿಸುತ್ತಿದ್ದರು. ಹೀಗೆ ಕರಕುಶಲ ತರಬೇತಿಗಳನ್ನು ಕೊಟ್ಟು ಗುಡಿ, ಸಣ್ಣ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸುವ ಗುರಿಯನ್ನು ಹೊಂದಿರುವ ಒಂದು ಭಾಗವಾಗಿತ್ತು ಅಂತಕ್ಕಂಥದ್ದು. ಓಕೆ, ಮುಂದೆ ನೋಡ್ತೋಣ. ಎರಡನೇ ನೋಡಿ, ಶಂಕರಪ್ಪ ಅವರು ರಹೀಮನ ಬಳಿಗೆ ಸಂದಾಯಕ್ಕೆ ಬಂದ ಪ್ರಸಂಗವನ್ನು ತಿಳಿಸಿ ಅಂತಾರೆ. ಉತ್ತರ, ಕೆಲವು ವರ್ಷಗಳ ನಂತರ ಕರೀಂ ಮನೆಗೆ ಬಂದಾಗ ಅವರ ತಂದೆ ಮನೆಗೆ ಕರೆದುಕೊಳ್ಳಲಿಲ್ಲ. ಸುಮಾರು 1 ಗಂಟೆ ಬಾಗಿಲು ತಟ್ಟಿದ್ರು. ತಾಯಿ ಅತ್ತು ಹಂಬಲಿಸಿದ್ರು, ಬಾಗಿಲು ತೆರೆಯಲೇ ಇಲ್ಲ. ಇದರಿಂದ ಕೊನೆಗೆ ಕರೀಂ ನಿವೃತ್ತರಾದ ಶಂಕರಪ್ಪರ ಮನೆಗೆ ಹೋಗಿ ಸಂಧಾನ ಮಾಡಿಸಿ ಎಂದು ನಿವೇದಿಸಿದ. ನನ್ನ ಮುಖವನ್ನೇ ನೋಡಬಾರದು ಎಂದು ಹಠವಿದ್ದರೆ ಕೊನೆಗೆ ತಾಯಿಯಾದರೂ ನನ್ನನ್ನು ಕಾಣಬಾರದೆ. ಅಮ್ಮನ ಚಿನ್ನದ ಸರವನ್ನೂ ತಂದಿದ್ದೇನೆ, ಅದರೊಳಗೆ 10,000 ರೂಪಾಯಿಗಳನ್ನು ತಂದಿದ್ದೇನೆ. ಅವನ್ನಾದರೂ ತಾಯಿಯ ಕಾಲ ಮೇಲೆ ಹಾಕಿ ಹೋಗುತ್ತೇನೆ. ತಂದೆಯವರಿಗೆ ಸಮಾಧಾನ ಹೇಳಿ ನಿಮ್ಮ ಶಿಷ್ಯನಿಗೆ ಉಪಕಾರ ಮಾಡಿ ಎಂದ.
ಶಂಕರಪ್ಪ ಒಂದು ಗಂಟೆ ಗೋಗರೆದರು, ನಿವೇದಿಸಿದರು, ತರ್ಕಿಸಿದರು, ಚರ್ಚಿಸಿದರು. ಆದರೆ ನಿಷ್ಫಲವಾಯಿತು. ಒಂದು ಪದವನ್ನು ಕೇಳುವ ತಾಳ್ಮೆ ಮುದುಕನಿಗೆ ಇರಲಿಲ್ಲ. ಹೀಗಾಗಿ ಸಂಧಾನ ವಿಫಲವಾದ್ದರಿಂದ ಶಂಕರಪ್ಪ ಮುಖ ಬಾಡಿಸಿಕೊಂಡು ಹಿಂತೆರಳಿದರು ಅಂತಕ್ಕಂಥದ್ದು. ಓಕೆ ಓಕೆ, ಇಲ್ಲಿ ನೋಡಿ, ಇದಾಯ್ತಾ? ಇಲ್ಲಿ ನೋಡಿ, ಈ ಕೊಟ್ಟಿದ್ದಾರೆ. ಕೊಟ್ಟಿರುವ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಇದೆ. ಇದು ನೋಡ್ತೋಣವಾ? ಈ ಕೊಟ್ಟಿರುವ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಓಕೆ, ಮೊದಲನೇ ನೋಡಿ, ಕರೀಮ ಧನವಂತನಾದ ಬಗೆ ಹೇಗೆ ವಿವರಿಸಿ. ಹೆಂಗ್ ಧನವಂತನಾದ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಉತ್ತರ ಒಂದೊಂದು ನೋಡ್ತೋಣ. ಮಹಾತ್ಮ ಗಾಂಧೀಜಿಯವರ ಪ್ರೇರಣೆಯಿಂದ ಆರಂಭವಾದ ನವೀನ ಶಿಕ್ಷಣದಿಂದ ಕರೀಂ ಮಗ್ಗದ ಕೆಲಸವನ್ನು ಮೀನು ನೀರಿನಲ್ಲಿ ಈಜುವಷ್ಟೇ ಸುಲಭವಾಗಿ ಕಲಿತು ಬಹು ನಿಪುಣನಾಗಿ ಬಿಟ್ಟಿದ್ದ. ಕರೀಮನಿಗೆ ಬಾಲ್ಯದಿಂದಲೇ ಮಗ್ಗದ ಬಗ್ಗೆ ಅಪಾರ ಆಸಕ್ತಿ ಇದ್ದರಿಂದ ಶಾಲೆಯ ಮಗ್ಗದಲ್ಲಿ ಒಂದು ಪರಿವರ್ತನೆಯನ್ನು ತನ್ನದೇ ಬುದ್ಧಿವಂತಿಕೆ ಹಾಗೂ ಕೌಶಲ್ಯದಿಂದ ಮಾಡಿಬಿಟ್ಟಿದ್ದ. ಅದನ್ನು ಮುಖ್ಯೋಪಾಧ್ಯಾಯರಾದ ಶಂಕರಪ್ಪನವರು ಮೇಲಾಧಿಕಾರಿಗಳಿಗೆ ವರದಿ ಮಾಡಿದ. ಫಲಸ್ವರೂಪವಾಗಿ ಕರೀಮನಿಗೆ ಒಂದು ಬೆಳ್ಳಿ ಪದಕ ಮತ್ತು 100 ರೂಪಾಯಿ ಬಹುಮಾನವಾಗಿ ಸಿಕ್ಕಿತ್ತು ಅಂತಕ್ಕಂಥದ್ದು. ಓಕೆ, ಮುಂದೆ ನೋಡೋಣ. ಇದರಿಂದ ಕರೀಮನ ಉತ್ಸಾಹ ಆಕಾಶಕ್ಕೇರಿತು. ಒಂದು ದಿನ ಶಾಲೆಯ ವಾರ್ಷಿಕೋತ್ಸವ ಸಮಾರೋಪದ ನಂತರ ಮನೆ ಬಿಟ್ಟು ಹೋದ. ಕರೀಂ ಕೆಲವು ವರ್ಷಗಳ ನಂತರ ಚಿಕ್ಕ ಪ್ರಾಯದಲ್ಲೇ ಮಗ್ಗದ ಸಹಕಾರಿ ಸಂಘವೊಂದನ್ನು ಸ್ಥಾಪಿಸಿ ಅದರ ಅಧ್ಯಕ್ಷನಾದನು. ಅದು ಅಲ್ಲದೆ ಮಗ್ಗದ ಯಂತ್ರದ ಪ್ರಯೋಗದಲ್ಲಿ ಹೊಸ ಹೊಸ ಸುಧಾರಣೆಗಳನ್ನು ಪರಿವರ್ತನೆಗಳನ್ನು ತಂದು ಸಾಕಷ್ಟು ಯಶಸ್ವಿಯೂ ಧನವಂತನೂ ಆದನು. ಮುಂದೊಂದು ದಿನ ಭಾರತದ ರಾಷ್ಟ್ರಪತಿಯವರಿಂದ ಪದ್ಮಭೂಷಣ ಬಿರುದನ್ನು ಪಡೆದು ತಂದೆಗೆ ಗೌರವ ಹಾಗೂ ಕೀರ್ತಿಯನ್ನು ತಂದನು ಅಂತಕ್ಕಂಥದ್ದು. ಓಕೆ ನೋಡಿ, ಎರಡನೇದು, ರಹೀಮನಿಗೆ ಮಗ್ಗದ ಬಗ್ಗೆ ದ್ವೇಷ ಉಂಟಾಗಲು ಕಾರಣವೇನು? ಏನು ಅಂತಂದ್ರೆ ಯಾಕೆ ದ್ವೇಷ ಉಂಟಾಯಿತು ಅಂದ್ರೆ ಏನು? ಉತ್ತರ, ಅಬ್ದುಲ್ ರಹೀಮನಿಗೆ ಮಗ್ಗದ ಸಾಹೇಬ ಮಗ್ಗದ ಸಾಹೇಬ ಎಂದು ಹೇಳಿದ್ರೆ ಬಹುಸಿಟ್ಟು ಬರುತ್ತಿತ್ತು. ಅನಿಷ್ಟ ಮಗ್ಗದ ಹೆಸರೆತ್ತಬೇಡಿ, ಮಗ್ಗವಲ್ಲ ಕೊರಳಿಗೆ ಹಗ್ಗ ಎಂಬುದು ಆತನ ನಿರಾಶೆ ರೋಷಗಳ ಉದ್ಗಾರವಾಗಿತ್ತು. ಏಕೆಂದರೆ ಅವನ ಅಜ್ಜನ ಕಾಲದಲ್ಲಿ ಬ್ರಿಟಿಷರು ಅಗ್ಗದ ವಿಲಾಯತಿ ಮಿಲ್ಲಿನ ಬಟ್ಟೆಗಳನ್ನು ನಮ್ಮ ದೇಶದಲ್ಲಿ ಹೇರಿಬಿಟ್ರು. ಅವೇನೋ ನಿಜಕ್ಕೂ ನಿಕೃಷ್ಟ ವಸ್ತುಗಳು. ಒಂದು ವರ್ಷದೊಳಗೆ ಕಳೆ ಬರಗಳಾಗಿ ಹರಕು ಚಿಂದಿಯಾಗುವವು.
ಬಣ್ಣವು ಒಂದೇ ತಿಂಗಳಲ್ಲಿ ವಿವರಣವಾಗಿ ಎರಡನೇ ತಿಂಗಳಲ್ಲಿ ಮಾಯವಾಗುವುದು. ಆದರೇನು, ಬಹು ಅಗ್ಗ. ಜನರಿಗೆ ಬೇಕಾದುದು ಅಗ್ಗದ ವಸ್ತು. ಗುಣವನ್ನು ಯಾರು ಕೇಳುತ್ತಾರೆ? ಅಗ್ಗದ ಮಾಲಿನದೇ ಆಧಿಪತ್ಯವಾಯಿತು. ಮಗ್ಗದವರು ಬಿಕಾರಿಗಳಾದರು. ಅವರ ಅನ್ನಕ್ಕೆ ಸಂಚಕಾರವಾಯಿತು. ಪಾಪ ಅಬ್ದುಲ್ ರಹೀಮನ ಗತಿ. ಹಿರಿಯರು ಕಟ್ಟಿದ ಭವ್ಯವಾದ ಹಳೆಯ ಕಾಲದ ಮನೆ, ವಿಶಾಲವಾದ ತೋಟ, ಆದರೆ ಮಗ್ಗಗಳೆಲ್ಲ ಧೂಳು ತುಂಬಿ ಜೇಡರ ಬಲೆಗಳಿಂದ ಆಚ್ಛಾದಿತವಾಗಿವೆ ಅಂತಕ್ಕಂಥದ್ದು. ಮನೆಯಲ್ಲಿ ಊಟಕ್ಕೆ ಇದೆಯೋ ಇಲ್ಲವೋ ಎಂಬಂತಾಗಿದೆ. ಹಾಗಾಗಿ ರಹೀಮನಿಗೆ ಮಗ್ಗದ ಬಗ್ಗೆ ದ್ವೇಷ ಉಂಟಾಯಿತು ಅಂತಕ್ಕಂಥದ್ದು. ಮುಂದೆ ನೋಡ್ತೋಣ. ಇಲ್ಲಿ ನೋಡಿ, ಇದಾಯ್ತು. ಈಗ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಈ ನಾಲ್ಕು ನೋಡ್ತೋಣವಾ. ಇಲ್ಲಿ ನೋಡಿ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇದು, ಮಗ್ಗವಲ್ಲ ಕೊರಳಿಗೆ ಹಗ್ಗ ಅಂತಕ್ಕಂಥದ್ದು. ಉತ್ತರ ಆಯ್ಕೆ, ಇದರಿಂದ ಆಯ್ಕೆ ಮಾಡಿದ್ವಿ ಫಸ್ಟ್ ಬರೀಬೇಕಾಗತ್ತೆ. ಪ್ರಸ್ತುತ ಈ ವಾಕ್ಯವನ್ನು ಬಾಗಲೋಡಿ ದೇವರಾಯರು ಬರೆದಿರುವ ಸಮಗ್ರ ಕಥೆಗಳು ಎಂಬ ಕಥಾ ಸಂಕಲನದಿಂದ ಆರಿಸಲಾದ ಮಗ್ಗದ ಸಾಹೇಬ ಎಂಬ ಪಾಠದಿಂದ ಆಯ್ಕೆ ಮಾಡಲಾಗಿದೆ ಅಂತಕ್ಕಂಥದ್ದು ಹೇಳಿಕೆ. ಈ ಹೇಳಿಕೆ ಯಾರು ಹೇಳಿದ್ರು? ಈ ಮಾತನ್ನು ಅಬ್ದುಲ್ ರಹೀಂ ಸಾಹೇಬರು ಹೇಳಿದರು ಅಂತಕ್ಕಂಥದ್ದು. ವಿವರಣೆ ನೋಡ್ತೋಣ. ರಹೀಮನ ಅಜ್ಜನ ಕಾಲದಲ್ಲಿ ಬ್ರಿಟಿಷರು ಅಗ್ಗದ ವಿಲಾಯತಿ ಮಿಲ್ಲಿನ ಬಟ್ಟೆಗಳನ್ನು ನಮ್ಮ ದೇಶದಲ್ಲಿ ಹೇರಿಬಿಟ್ಟಿದ್ದರು. ಜನರಿಗೂ ಕೂಡ ಅಗ್ಗದ ವಸ್ತುಗಳ ಮೇಲೆ ವ್ಯಾಮೋಹ ಹೆಚ್ಚಾಗಿ ಗುಣಮಟ್ಟದ ವಸ್ತುಗಳಿಗೆ ಬೆಲೆ ಇಲ್ಲದಂತಾಯಿತು. ಇದರಿಂದ ದೇಶೀಯ ಮಗ್ಗದವರು ಬಿಕಾರಿಗಳಾದರು ಮತ್ತು ಅವರ ಅನ್ನಕ್ಕೆ ಸಂಚಕಾರವಾಯಿತು. ಇದರಿಂದಾಗಿ ಮಗ್ಗದ ಕೆಲಸವನ್ನು ನಿಲ್ಲಿಸಿ 20 ವರ್ಷಗಳಾದರೂ ಕೂಡ ರಹೀಮನನ್ನು ಮಗ್ಗದ ಸಾಹೇಬ ಮಗ್ಗದ ಸಾಹೇಬ ಎಂದು ಕರೆಯುತ್ತಿದ್ದರು. ಇದರಿಂದಾಗಿ ಅವರಿಗೆ ತುಂಬಾ ಸಿಟ್ಟು ಬರುತ್ತದೆ. ಅನಿಷ್ಟ ಮಗ್ಗದ ಹೆಸರೆತ್ತಬೇಡಿ ಎಂದು ನಿರಾಶೆ ಮತ್ತು ರೋಷದಿಂದ ಈ ಮೇಲಿನ ಮಾತನ್ನು ಹೇಳುತ್ತಾನೆ ಅಂತಕ್ಕಂಥದ್ದು. ಸ್ವಾರಸ್ಯ ನೋಡಿದರೆ, ವೃತ್ತಿಯಲ್ಲಿ ಸರಿಯಾದ ವ್ಯಾಪಾರ ಮತ್ತು ಲಾಭ ಸಿಗದೆ ನಿರಾಶೆಯನ್ನು ಹೊಂದಿರುವ ಮನಸ್ಥಿತಿಯು ಹೇಗಿರುತ್ತದೆ ಎನ್ನುವುದು ಇಲ್ಲಿನ ಸ್ವಾರಸ್ಯವಾಗಿದೆ ಅಂತಕ್ಕಂಥದ್ದು. ಓಕೆನಾ? ಮುಂದೆ ನೋಡ್ತೋಣ. ಎರಡನೇ ನೋಡಿ, ಕಳ್ಳನಾದವನು ಮನೆ ಬಿಟ್ಟು ಓಡಿ ಹೋದವನು ಮಗನೇ ಅಲ್ಲ. ಉತ್ತರ ಆಯ್ಕೆ ನೋಡಿ, ಈ ವಾಕ್ಯವನ್ನು ಬಾಗಲೋಡಿ ದೇವರಾಯರು ಬರೆದಿರುವ ಸಮಗ್ರ ಕಥೆಗಳು ಎಂಬ ಕಥಾ ಸಂಕಲನದಿಂದ ಆರಿಸಲಾದ ಮಗ್ಗದ ಸಾಹೇಬ ಎಂಬ ಪಾಠದಿಂದ ಆಯ್ಕೆ ಮಾಡಲಾಗಿದೆ ಅಂತಕ್ಕಂಥದ್ದು. ಹೇಳಿಕೆ, ಈ ಮಾತು ಯಾರು ಹೇಳಿದ್ರು ಅಂದ್ರೆ ಅಬ್ದುಲ್ ರಹೀಂ ಸಾಹೇಬರು ತಮ್ಮ ಮಗನ ಬಗ್ಗೆ ಮನೆಯವರಲ್ಲಿ ಈ ಮಾತು ಹೇಳುತ್ತಾರೆ ಅಂತಕ್ಕಂಥದ್ದು. ಓಕೆ, ಸಂದರ್ಭ ವಿವರಣೆ ನೋಡಿದರೆ, ಕರೀಮನು ಶಾಲಾ ವಾರ್ಷಿಕೋತ್ಸವದಲ್ಲಿ ನಾಟಕ ಮಾಡಲು ಸ್ತ್ರೀ ಪಾತ್ರಕ್ಕೆ ಬೇಕಾದ ಚಿನ್ನದ ಸರವನ್ನು ತಾಯಿಯಿಂದ ರಹಸ್ಯವಾಗಿ ಪಡೆದ ವಿಚಾರ ಅವನ ಅಣ್ಣಂದಿರಿಗೂ ತಂದೆಗೂ ಗೊತ್ತಿರಲಿಲ್ಲ. ಅಲ್ಲದೆ ನಾಟಕವಾದ ಬಳಿಕ ಕರೀಮನು ಮನೆಗೆ ಬಾರದೆ ಚಿನ್ನದ ಸರ ಸಮೇತ ಓಡಿ ಹೋಗಿದ್ದನು. ಇದರಿಂದ ರಹೀಂ ಸಾಹೇಬರಿಗೆ ಇಷ್ಟು ದಿನ ತನ್ನ ಮಗ ತಮ್ಮ ಮಾತು ಕೇಳದ ಹಠಮಾರಿ ಎಂದು ಭಾವಿಸಿದರು. ಆದರೆ ಈ ಘಟನೆಯಿಂದ ಕರೀಮನು ಕಳ್ಳನೆಂದು ಭಾವಿಸಿದ ರಹೀಮನು ಕಳ್ಳನಾದವನು ಮನೆ ಬಿಟ್ಟು ಓಡಿ ಹೋದನು ಮಗನೇ ಅಲ್ಲ ಎಂದು ರಹೀಮರು ಹೇಳಿದರು ಎಂದು ಈ ವಾಕ್ಯದ ಅಭಿಪ್ರಾಯ. ಓಕೆನಾ? ಇಲ್ಲಿ ಸ್ವಾರಸ್ಯ ನೋಡಿದರೆ, ಮಕ್ಕಳು ತಂದೆ ತಾಯಿಯ ಇಷ್ಟಕ್ಕೆ ವಿರುದ್ಧವಾದ ಕೆಲಸ ಮಾಡಿದಾಗ ಪಾಲಕರಿಗಾಗುವ ನೋವು, ಕೋಪ ಮತ್ತು ಹತಾಶೆ ವ್ಯಕ್ತವಾಗುವುದು ಇಲ್ಲಿಯ ಸ್ವಾರಸ್ಯವಾಗಿದೆ ಅಂತಕ್ಕಂಥದ್ದು. ಓಕೆ, ಮುಂದೆ ನೋಡ್ತಾ ಹೋಗೋಣ. ಮೂರನೇ ನೋಡಿ, ನಿಮ್ಮ ಹಳೆಯ ಶಿಷ್ಯನಿಗೆ ಇದೊಂದು ಉಪಕಾರ ಮಾಡಿ ಅಂತಕ್ಕಂಥದ್ದು. ಉತ್ತರ ಆಯ್ಕೆ. ಈ ವಾಕ್ಯವನ್ನು ಬಾಗಲೋಡಿ ದೇವರಾಯರು ಬರೆದಿರುವ ಸಮಗ್ರ ಕಥೆಗಳು ಎಂಬ ಕಥಾ ಸಂಕಲನದಿಂದ ಆರಿಸಲಾದ ಮಗ್ಗದ ಸಾಹೇಬ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಹೇಳಿಕೆ: ಕರೀಮನು ತಮ್ಮ ಹೆಡ್ ಮಾಸ್ಟರ್ ಆದ ಶಂಕರಪ್ಪನವರಿಗೆ ಈ ಮಾತು ಹೇಳಿದನು ಅಂತಕ್ಕಂಥದ್ದು. ಇಲ್ಲಿ ಮುಂದೆ ನೋಡ್ತೋಣ. ಇಲ್ಲಿ ಸಂದರ್ಭ ವಿವರಣೆ ನೋಡಿ. ಕರೀಮನು ಮನೆ ಬಿಟ್ಟು ಹೋದ ಬಳಿಕ ಕೆಲವು ವರ್ಷಗಳ ನಂತರ ತಾಯಿಯ ಚಿನ್ನದ ಸರ ಜೊತೆಗೆ 10,000 ರೂಪಾಯಿಗಳನ್ನು ತಂದಿದ್ದನು. ತನ್ನ ಮನೆಗೆ ಹೋದಾಗ ತಂದೆಯ ನಿಷ್ಠೂರ ಮಾತುಗಳಿಂದ ಆತನಿಗೆ ಪ್ರವೇಶ ಸಿಗಲಿಲ್ಲ. ಇದರಿಂದ ನೊಂದ ಕರೀಮನು ಶಂಕರಪ್ಪನವರ ಮನೆಗೆ ಹೋಗಿ ತಂದೆಯ ಬಳಿಯಲ್ಲಿ ಸಂದಾಯವನ್ನು ಮಾಡಿಸುವಂತೆ ಕೇಳುತ್ತಾ, ನಿಮ್ಮ ಹಳೆಯ ಶಿಷ್ಯನಾಗಿ ಇದೊಂದು ಉಪಕಾರ ಮಾಡಿ ಎಂಬುದು ಈ ವಾಕ್ಯದ ಅಭಿಪ್ರಾಯ ಅಂತಕ್ಕಂಥದ್ದು. ಸ್ವಾರಸ್ಯ ನೋಡಿದರೆ, ಕರೀಮನ ಅಸಹಾಯಕತೆ ಹಾಗೂ ಗುರುಗಳ ಮೇಲಿಟ್ಟಿರುವ ಪ್ರೀತಿ, ಭರವಸೆ ಮತ್ತು ನಂಬಿಕೆ ಇಲ್ಲಿನ ಸ್ವಾರಸ್ಯವಾಗಿದೆ ಅಂತಕ್ಕಂಥದ್ದು. ಮುಂದೆ ನೋಡ್ತೋಣ. ನಾಲ್ಕನೇ ನೋಡಿ, ದೇವರು ದೊಡ್ಡವನು, ದೇವರು ದಯಾಳು. ಆಯ್ಕೆ. ಈ ವಾಕ್ಯವನ್ನು ಬಾಗಲೋಡಿ ದೇವರಾಯರು ಬರೆದಿರುವ ಸಮಗ್ರ ಕಥೆಗಳು ಎಂಬ ಕಥಾ ಸಂಕಲನದಿಂದ ಆರಿಸಲಾದ ಮಗ್ಗದ ಸಾಹೇಬ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಈ ಹೇಳಿಕೆ ಯಾರು ಹೇಳಿದ್ರು ಅಂದಿನ ರಹೀಂ ಸಾಹೇಬರು ಶಂಕರಪ್ಪ ಮೇಷ್ಟ್ರಿಗೆ ಈ ಮಾತನ್ನು ಹೇಳಿದ್ರು ಅಂತಕ್ಕಂಥದ್ದು. ಆ ನಂತರ ನೋಡಿ, ಸಂದರ್ಭ ವಿವರಣೆ. ತಂದೆಯಿಂದ ತಿರಸ್ಕೃತನಾದಂಥ ಕರೀಮನಿಗೆ ರಾಷ್ಟ್ರಪತಿಗಳಿಂದ ದೊರೆತ ಪದ್ಮಭೂಷಣ ಪ್ರಶಸ್ತಿಯ ವಿಚಾರವು ವಾರ್ತಾಪತ್ರಿಕೆಯಲ್ಲಿ ಪ್ರಕಟವಾಗಿತ್ತು. ಈ ವಿಚಾರವನ್ನು ಶಂಕರಪ್ಪ ಮಾಸ್ತರು ರಹೀಮನ ಮನೆಗೆ ಹೋಗಿ ತಿಳಿಸಿದಾಗ ಮೊದಲು ಏನು ಅರಿಯದ ರಹೀಮನು ತನ್ನ ಮಗನು ಕಳ್ಳನಾಗಿದ್ದು ಜೈಲು ಪಾಲಾದ ಎಂದು ಭಾವಿಸಿದ್ದರು. ಆದರೆ ಶಂಕರಪ್ಪನವರು ಕರೀಮನಿಗೆ ಸಾಹೇಬ್ ಬಹದ್ದೂರ್, ಖಾನ್ ಸಾಹೇಬ್, ಖಾನ್ ಬಹದ್ದೂರ್ ಮತ್ತು ದಿವಾನ್ ಬಹದ್ದೂರ್ ಇವೆಲ್ಲವುಗಿಂತಲೂ ಮೇಲಾದ ಬಿರುದು ಪಡೆದನೆಂಬ ವಿಚಾರ ತಿಳಿದು ಹೇಗೆ ಇವರು ಇನ್ನು ಕೆಟ್ಟ ಮಾತನ್ನು ಕಿವಿಗೆ ಹಾಕಿಕೊಳ್ಳದೆ ಕರೀಮನಿಗೆ ದೇವರು ಒಳ್ಳೆಯದನ್ನು ಮಾಡಿದನು ಎಂಬುದು ಈ ವಾಕ್ಯದ ಅಭಿಪ್ರಾಯ ಅಂತಕ್ಕಂಥದ್ದು. ಓಕೆ,
ಇಲ್ಲಿ ನೋಡಿ, ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರಗಳಿಂದ ತುಂಬಿರಿ ಅಂತಿದೆ. ಇಲ್ಲಿ ಒಂದೊಂದಾಗಿ ನೋಡ್ತಾ ನೋಡುವ. ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ತುಂಬಿರಿ ಅಂತಿದೆ. ಓಕೆ, ಮೊದಲನೇ ನೋಡಿ, ಅಬ್ದುಲ್ ರಹೀಮನಿಗೆ ಡ್ಯಾಶ್ ಎಂದು ಹೇಳಿದರೆ ಬಹು ಸಿಟ್ಟು ಬರುತ್ತಿತ್ತು. ಏನಂತೇಳಿದ್ರೆ ಮಗ್ಗದ ಸಾಹೇಬ ಅಂತಕ್ಕಂಥದ್ದು ಬರಿಬೇಕು. ಓಕೆ, ಎರಡನೇದು, ಮನೆಯಲ್ಲಿ ಡ್ಯಾಶ್ ಇದೆಯೋ ಇಲ್ಲವೋ ಎಂಬಂತಾಯಿತು ಊಟಕ್ಕೆ ಅಂತಕ್ಕಂಥದ್ದು ಉತ್ತರ ಬರಿಬೇಕು. ಓಕೆ, ನಾನು ಡ್ಯಾಶ್ ಹಾಕಿದ್ದೀನಿ. ಮೂರನೇದು, ಹುಡುಗನ ಉತ್ಸಾಹ ಆಕಾಶಕ್ಕೇರಿತು. ಇಲ್ಲಿ ಉತ್ಸಾಹ ಅಂತಕ್ಕಂಥ ಡ್ಯಾಶ್ನಲ್ಲಿ ಬರಬೇಕಾಗತ್ತೆ. ಓಕೆ, ನಾಲ್ಕನೇದು, ಶಂಕರಪ್ಪ ಅವರು ಡ್ಯಾಶ್ ಹಿಂತೆರಳಿದರು ಅಂತಕ್ಕಂಥದ್ದು, ಮುಖ ಬಾಡಿಸಿಕೊಂಡು ಅಂತಕ್ಕಂಥದ್ದು. ಓಕೆ, ಐದನೇ ನೋಡಿ, ನನಗೆ ಎರಡನೇ ಮಕ್ಕಳು ಡ್ಯಾಶ್ ಪರಿಚಯ ನನಗಿಲ್ಲ. ನನಗೆ ಎರಡನೇ ಮಕ್ಕಳು ಡ್ಯಾಶ್ ಪರಿಚಯ ಇಲ್ಲ ಅಂದ್ರೆಗಿನ ಕಳ್ಳರ. ಓಕೆನಾ ಅಂತಕ್ಕಂಥದ್ದು ಇಲ್ಲಿ ಬರಿತಾ ಹೋಗಿ. ಓಕೆನಾ? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟು ಆಯ್ತಾ? ಇಷ್ಟವಾದ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. ನಿಮಗೆ ಎಂಥ ಒಂದು ವಿಡಿಯೋ ಬೇಕಂದ್ರೆ ಕಾನ್ಸ್ಟ್ಲಿ ಕಾಲ್ ಮಾಡಿ, ಆ ಒಂದು ಪಾಠದ ವಿಡಿಯೋ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಬಾಯ್.